ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ನಾನು ಬೀಟ್ರೂಟ್ ಪರೋಟ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಇಲ್ಲಿ ನಾನು ಮೊದಲಿಗೆ ಎರಡು ಬೀಟ್ರೂಟ್ ತೊಗೊಂಡಿದ್ದೀನಿ. ಮೇಲ್ಗಡೆದೆಲ್ಲ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಈ ರೀತಿ ಹಾಗೆ ಹಿರೇಮನೆಯಿಂದ ಈ ರೀತಿ ನೀವು ಹೇರ್ಕೊಳ್ಬೇಕಾಗತ್ತೆ. ಈ ಬೀಟ್ರೂಟ್ ತಿನ್ನೋದ್ರಿಂದ ತುಂಬಾ ಉಪಯೋಗ ಇದೆ. ನೀವು ಬೆಳಗ್ಗೆ ಜ್ಯೂಸ್ ಆದರೂ ಮಾಡ್ಕೊಂಡು ಕುಡಿಬೋದು, ಇಲ್ಲ ಅಂದರೆ ಈ ರೀತಿ ನೀವು ಚಪಾತಿ ಮಾಡೋ ಬದಲು ಈ ರೀತಿ ನೀವು ಪರೋಟ ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಮೂಳೆಗಳನ್ನು ಬಲಪಡಿಸ್ತೈತಿ, ಹಾಗೆ ರಕ್ತದ ಹೀನತೆಯನ್ನು ತಡೆಗಟ್ಟುತ್ತದೆ, ಮತ್ತು ಕೊಬ್ಬು ಕರಗಿಸಲು ಸಹಾಯ ಮಾಡ್ತೈತಿ, ಮತ್ತು ವೇಟ್ ಜಾಸ್ತಿ ಇರುತ್ತಲ್ಲ ಅದನ್ನು ಕಡಿಮೆ ಮಾಡಲು, ತೂಕ ಕಡಿಮೆ ಮಾಡಲು ಸಹಾಯ ಮಾಡ್ತೈತಿ. ಹಾಗೆ ಇಲ್ಲಿ ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಾಗಿಸ್ತೈತಿ. ಹಂಗೆ ಇದು ರಕ್ತದ ಹೀನತೆಯನ್ನು ಕಡಿಮೆ ಮಾಡ್ತದೆ, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಕೊಬ್ಬು ಕರಗಿಸಲು ಸಹಾಯ ಮಾಡ್ತೈತಿ. ತುಂಬಾ ಉಪಯೋಗಗಳಿವೆ ಇದರಿಂದ. ಹಾಗೆ ನೀವು ದಿನನಿತ್ಯ ಇದನ್ನು ಸೇವಿಸೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ನಾನು ಚಪಾತಿ ಹಿಟ್ಟಿಗೆ ಈಗ ಇದಕ್ಕೆ ನಾನು ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೋದ್ರೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿನ, ಹಾಗೆ ಬೀಟ್ರೂಟು ತುರ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು, ಹಾಗೆ ಕೊತ್ತಂಬರಿನೂ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಕೊತ್ತಂಬರಿನೂ ಹಾಕ್ಕೊಳ್ಳಿ. ಮತ್ತು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಈ ರೀತಿ ಎಲ್ಲವನ್ನು ಹಾಕ್ಕೊಳ್ಳಿ. ಮತ್ತು ಅರ್ಶಿಣ ಪುಡಿ ಚಿಟಿಕೆ, ಹಾಗೆ ಗರಂ ಮಸಾಲ ಮತ್ತು ಕೊರಿಯಂಡರ್ ಪೌಡರು ಈ ರೀತಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ನೋಡಿ, ಇಲ್ಲಿ ನಾನು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೀವು ಇದನ್ನು ಜ್ಯೂಸ್ ಆದರೂ ಮಾಡ್ಕೊಂಡು ಕುಡಿಬೋದು, ಇಲ್ಲ ಅಂದರೆ ಈ ರೀತಿ ನೀವು ಪರೋಟ ಮಾಡ್ಕೊಂಡು ತಿನ್ಬೋದು, ಇಲ್ಲ ಅಂದರೆ ಬೀಟ್ರೂಟು ಅದನ್ನೇ ಸ್ಲೈಸ್ ಮಾಡಿ ನೀವು ಫ್ರೈ ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ಪರೋಟ ಮಾಡಿ ತೋರಿಸ್ತಾ ಇದ್ದೀನಿ. ಈ ಬೀಟ್ರೂಟ್ ಪರೋಟ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ರುಚಿ ಕೊಡುತ್ತೆ. ಹಾಗೆಯೇ ಒಂದೇ ಥರ ತಿಂದು ಬೋರಾಗಿರ್ತಲ್ಲ ಚಪಾತಿನೇ, ಬರೀ ಚಪಾತಿ ಈ ಥರ ತಿಂದು ತಿಂದು ಬೋರಾದಾಗ ನೀವು ಈ ರೀತಿ ಡಿಫ್ರೆಂಟ್ ಟೇಸ್ಟಾಗೂ ಇರುತ್ತೆ ಮತ್ತು ಈ ರೀತಿ ಪರೋಟ ನೀವು ಮಾಡ್ಕೊಂಡು ತಿನ್ಬೋದು. ಹಾಗೆಯೇ ನೀವು ಇದನ್ನು ಚಪಾತಿ ಹಿಟ್ಟು ನಾದ್ತೀವಲ್ಲ ಅದಕ್ಕೆ ನಾದ್ಕೊಳ್ಬೇಕಾಗತ್ತೆ ರೀ. ಇದು ಮಕ್ಕಳಿಗೂ ಇಷ್ಟ ಆಗುತ್ತೆ. ಇವು ಈ ರೀತಿ ನೀವು ಲಂಚ್ ಬಾಕ್ಸ್ಗೂ ಮಾಡಿ ಕಟ್ಬೋದು. ನೋಡಿರಿ, ಇಲ್ಲಿ ನಾನು ಹಿಟ್ಟನ್ನ ಈ ರೀತಿ ಗಟ್ಟಿಯಾಗಿನೂ ಅಲ್ಲ, ಅತಿಶಿ ಮಿದುನೂ ಅಲ್ಲ, ಮೀಡಿಯಮ್ ಆಗಿ ನಾದ್ತಾಯಿದ್ದೀನಿ. ಇಷ್ಟಾದರೆ ಸಾಕಾಗತ್ತೆ. ನೀವು ಇದಕ್ಕೆ ಬೇಕಂದರೆ ಎಳ್ಳು ಹಾಕ್ಬೋದು. ಎಳ್ಳು ಹಾಕೋದ್ರಿಂದ ತುಂಬಾ ರುಚಿ ಕೊಡುತ್ತೆ ಅದನ್ನು.
ನಾನಿಲ್ಲಿ ಎಳ್ಳು ಹಾಕ್ತಾಯಿಲ್ಲ, ಸ್ಕಿಪ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ, ಈ ರೀತಿ ನೀವು ನಾದ್ಕೊಳ್ಬೇಕಾಗತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ, ಎಲ್ಲನೂ ವೆಜಿಟೇಬಲ್ಸು ಮಿಕ್ಸ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಈಗ ಇದನ್ನು ಒಂದು ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ನೆನೆಲಿಕ್ಕೆ ಬಿಡೋಣ. ಹತ್ತು ನಿಮಿಷ ಆದ ನಂತರ ನೋಡೋಣ ಬನ್ನಿ. ಈಗ ನಾನು ಅಷ್ಟರಲ್ಲಿ ಅದಕ್ಕೆ ಒಣ ಹಿಟ್ಟು ತೊಗೊಂಡಿದ್ದೀನಿ, ಚಪಾತಿ ಹಿಟ್ಟು, ಹಾಗೆ ಎಣ್ಣೆ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಹತ್ತು ನಿಮಿಷ ಆಗಿದೆ, ಎಷ್ಟು ಚೆನ್ನಾಗಿ ನೆನೆದು ಬಂದಿದೆ.
ಬೇಯಿಸಲಿಕ್ಕೆ ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು ಮತ್ತು ಎಣ್ಣೆ ಬೇಕು. ಈ ರೀತಿ ನಾನು ಚಪ್ ಕೈಗೆ ಎಣ್ಣೆ ಹಚ್ಕೊಂಡು ಇನ್ನೊಮ್ಮೆ ನಾದ್ಕೊಳ್ತಾ. ಹಾಗೆ ನೀವು ಚಪಾತಿ ಮಾಡ್ತಿರಲ್ಲ, ಅಷ್ಟು ಹುಳಿನ ತೊಗೊಳ್ಬೇಕಾಗತ್ತೆ. ನಾನು ಎರಡು ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ರೌಂಡ್ ಶೇಪಲ್ಲಿ ಹುಳಿಯನ್ನು ತೊಗೊಳ್ತಾ ಇದ್ದೀನಿ. ಇದನ್ನು ನೀವು ಎರಡು ಕೈಯಿಂದ ಈ ರೀತಿ ರೌಂಡಾಗಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿರಿ, ಈಗ ಲಟ್ಸೋಣ ಬನ್ನಿ. ಈಗ ಇಷ್ಟು ಹುಳಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಚಪಾತಿ ಹೇಗೆ ಲಟ್ಟಿಸ್ತೀವಲ್ಲ ಹಂಗೆ ಇದನ್ನು ಲಟ್ಸೋಣ. ಈಗ ಒಣ ಹಿಟ್ಟಲ್ಲೇ ಹುಳಿನ ಅದ್ದಿ ಈ ರೀತಿ ನೀವು ಲಟ್ಟಿಸ್ಬೇಕಾಗತ್ತೆ. ಇಲ್ಲಾಂದರೆ ಚಪಾತಿ ತಗಡಿತ್ತಂದ್ರೆ ಚಪಾತಿ ತಗಡ ಮೇಲೂ ನೀವು ಲಟ್ಟಿಸ್ಕೋಬೋದು. ಇಲ್ಲಿ ಒಣ ಹಿಟ್ಟು ಹಾಕಿ ಮತ್ತು ನೀವು ರೌಂಡ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಚಿಕ್ಕ ಸೈಜ್ ಬೇಕಂದ್ರೆ ಚಿಕ್ಕ ಸೈಜು, ಇಲ್ಲಾಂದ್ರೆ ದೊಡ್ಡದು ಬೇಕಂತಂದ್ರೆ ದೊಡ್ಡ ಸೈಜು, ಯಾವ ರೀತಿ ಬೇಕಾದರೂ ನೀವು ಲಟ್ಟಿಸ್ಕೋಬೋದು. ನೀವು ಟ್ರ್ಯಾಂಗಲ್ ಶೇಪು ಈ ರೀತಿ ಲಟ್ಟಿಸ್ಬೇಕಾದ್ರೂ ಲಟ್ಟಿಸಿ. ನಾನಿಲ್ಲಿ ರೌಂಡ್ ಶೇಪಲ್ಲಿ ಲಟ್ಟಿಸ್ತಾ ಇದ್ದೀನಿ ನೋಡಿರಿ. ಇವಾಗ ಇನ್ನೊಂದು ಸ್ವಲ್ಪ ನಾನು ಹಿಟ್ಟು ಹಾಕಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ತೀಡ್ತಾ ಇದ್ದೀನಿ. ನಿಮಗೆ ಮೀಡಿಯಮ್ ಆಗಿ ಲಟ್ಟಿಸ್ಕೋಬೇಕಾಗತ್ತೆ, ತುಂಬ ತೆಳನೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ನಿಮಗೆ ಗೊತ್ತಾಗ್ಬಿಡುತ್ತದು. ತೆಳು ಸೈಜಲ್ಲಿ ಈ ರೀತಿ ನಾನು ಲಟ್ಟಿಸ್ಕೊಂಡಾಯಿತು. ಹಾಗೆ ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ. ಇವಾಗ ಹಂಚು ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಈಗ ಲಟ್ಟಿಸ್ಕೊಂಡಿದ್ದಿಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೀವು ಮೇಲ್ಗಡೆನೂ ಎಣ್ಣೆ ಹಚ್ಚಿ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿರಿ, ಇವಾಗ ಸುತ್ತಲೂ ನಾನು ಎಣ್ಣೆ ಹಚ್ಚಿದೆ. ಇವಾಗ ಕಲರು ಚೇಂಜ್ ಆಗುತ್ತದು ಬೇಯ್ದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಇವಾಗ ಇದನ್ನು ಟರ್ನ್ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು ಎಲ್ಲನೂ ಬೆಂದಿದೆ. ಇವಾಗ ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಹಚ್ಬೇಕಾಗತ್ತೆ, ಸಾಫ್ಟಾಗಿ ಬೇಯ್ದು ಬರ್ತಾವೆ ಎಣ್ಣೆ ಹಚ್ಚೋದ್ರಿಂದ.
ಇದನ್ನು ಬಿಸಿ ಬಿಸಿಯಾಗಿ ನೀವು ಚಟ್ನಿ ಮೊಸರು ಜೊತೆ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ನೋಡ್ಬೋದು, ಈ ಕಡೆನೂ ಇನ್ನೊಮ್ಮೆ ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿರಿ, ಇವಾಗ ಇನ್ನೊಂದು ಸೈಡು ನಾನು ತಿರುವು ಹಾಕಿ ಈಗ ರೆಡಿಯಾಗಿದೆ ಇದು. ಒಂದು ತಟ್ಟೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲನೂ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಅದೇ ರೀತಿ ನೀವು ಆಗಲೇ ಲಟ್ಟಿಸ್ನಲ್ಲ, ಆ ರೀತಿ ನೀವು ಒಣ ಹಿಟ್ಟು ಹಾಕ್ಕೊಂಡು ಈ ರೀತಿ ಲಟ್ಟಿಸ್ಕೊಡ್ಬೇಕಾಗತ್ತೆ. ಇದು ತುಂಬಾ ಈಸಿಯಾಗಿನ ಮಾಡ್ಬೋದು, ಹಾಗೆ ಮಕ್ಳಿಗೂ ಇಷ್ಟ ಆಗತ್ತೆ. ಸ್ಕೂಲಿಂದ ಬಂದಿಂದ ನೀವು ಈವ್ನಿಂಗ್ ಸ್ನ್ಯಾಕ್ಸಾಗಿ ನೀವು ಈ ರೀತಿ ಕೊಡ್ಬೋದು, ಇಲ್ಲಾಂದರೆ ಲಂಚ್ ಬಾಕ್ಸ್ನೂ ಕಟ್ಬೋದು. ಹಾಗೆ ಇಲ್ಲಿ ನಾನು ಅದೇ ರೀತಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ತವೆಗೆ ಎಣ್ಣೆ ಹಚ್ಚಿ ಹಾಗೆ ಮೇಲ್ಗಡೆ ಎಣ್ಣೆನೂ ಹಚ್ತಾ ಇದ್ದೀನಿ. ನೋಡಿರಿ, ಇವಾಗ ಟರ್ನ್ ಮಾಡ್ತಾಯಿದ್ದೀನಿ. ಈ ರೀತಿ ಟರ್ನ್ ಮಾಡಿ ಮತ್ತೆ ನೀವು ಮೇಲ್ಗಡೆನೂ ಎಣ್ಣೆ ಸವರ್ಬೇಕಾಗತ್ತೆ. ನೋಡಿರಿ, ಇವಾಗ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ನೀವು ಚಟ್ನಿ ಅಥವಾ ತುಪ್ಪ ಮೊಸರು ಜೊತೆ ಸರ್ವ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಇಷ್ಟು ಮಾಡ್ಕೊಂಡು ಇಟ್ಕೊಂಡೆ. ಹಾಗೆ ಅಡುಗೆ ಮನೆ ಇರುತ್ತಲ್ಲ, ಅದ್ರ ಮೇಲೆ ಮಾಡೋದು ತೋರಿಸ್ತಾ ಇದ್ದೀನಿ, ಬನ್ನಿ ಹೇಗೆ ಮಾಡೋದಂತ. ಈ ರೀತಿ ನಾನು ಒಣ ಹಿಟ್ಟನ್ನು ಅದ್ಕೊಳ್ತಾ ಇದ್ದೀನಿ ಹುರುಳಿನ. ಈ ರೀತಿ ನೀವು ಲಟ್ಟಿಸಿ ಆಮೇಲೆ ಎಣ್ಣೆ ಸವರ್ಬೇಕಾಗತ್ತೆ. ಎರಡು ಸೈಡು ಮತ್ತು ತಗಡಿಗೂ ಹಚ್ಚಬೇಕು. ಹೋಳಿಗೆ ಮನೆಗೂ ಎಣ್ಣೆ ಹಚ್ಚಿ ಈ ರೀತಿಯೂ ಹಿಟ್ಟಿಗೂ ಎಣ್ಣೆ ಹಚ್ಚಿ ತೀಡ್ಕೊಳ್ಬೇಕಾಗತ್ತೆ. ಇದು ಆರಾಮಾಗಿನೂ ಬರುತ್ತೆ ನಿಮ್ಗೆ. ನೋಡಿರಿ, ಇಲ್ಲಿ ಆರಾಮಾಗಿ ಈ ರೀತಿ ನೀವು ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡದು ಲಟ್ಟಿಸ್ಕೊಳ್ಬೋದು. ನೋಡಿರಿ, ಎಷ್ಟು ಲಟ್ಸ್ಕೊಂಡಾಯ್ತು. ತವೆಗೆ ಎಣ್ಣೆ ಹಚ್ಚಿ ಈ ರೀತಿ ನಾನು ಹೋಳಿಗೆ ಮನೆ ಸಹಾಯದಿಂದ ಈ ರೀತಿ ಬಿಡ್ತಾಯಿದ್ದೀನಿ. ನೋಡಿರಿ, ಮೇಲ್ಗಡೆನೂ ನಾನು ಎಣ್ಣೆ ಹಚ್ಚಿ ಈ ರೀತಿ ಬೇಯಿಸ್ಕೊಂಡು ಮತ್ತೆ ಇನ್ನೊಮ್ಮೆ ಟರ್ನ್ ಮಾಡಿ ಬೇಯಿಸ್ಕೊಂಡ್ರೆ ಬೀಟ್ರೂಟ್ ಪರೋಟ ರೆಡಿ ಆಗಿಬಿಡುತ್ತೆ. ಹಾಗೆ ನಾನು ಈ ರೀತಿ ಇಷ್ಟೊಂದು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye, see you, take care.